ಹಾಜರಾತಿ ಪುಸ್ತಕದಲ್ಲಿ ಸಹಿ, ಜಮೀನಿನಲ್ಲಿ ಎಣ್ಣೆ ಪಾರ್ಟಿ. ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯ ಗಮ್ಮತ್ತು ಸಾರ್ವಜನಿಕರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ಅಧಿಕಾರಿ. ಕಚೇರಿ ಸಮಯದಲ್ಲಿ ಹಾಜರಾತಿ ಪುಸ್ತಕಕ್ಕೆ ಸಹಿ ಹಾಕಿಬಿಟ್ಟು ಜಮೀನಿನಲ್ಲಿ ಕುಳಿತು ಎಣ್ಣೆ ಹೊಡೆಯುವಂತ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಯವರು ಸ್ಥಳೀಯರ ಕೈಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. HD ಕೋಟೆ ತಾಲೂಕು ಸಮಾಜ ಕಲ್ಯಾಣ ಅಧಿಕಾರಿ ರಾಮಸ್ವಾಮಿ ಸಿಕ್ಕಿಬಿದ್ದವರಾಗಿದ್ದು, ಎಂದಿನಂತೆ ಕರ್ತವ್ಯಕ್ಕೆ ಹಾಜರಾಗುವ ರಾಮಸ್ವಾಮಿ ಅಟೆಂಡೆನ್ಸ್ಗೆ ಸಹಿ ಹಾಕುತ್ತಾರೆ. ಸ್ಥಳ ಪರಿಶೀಲನೆಗೆ ಅಂತ ನೆಪವೊಡ್ಡಿಬಿಟ್ಟು ಎಸ್ಕೇಪ್ ಆಗುವಂಥ ರಾಮಸ್ವಾಮಿ ಯಾವುದಾದ್ರೂ ಜಮೀನಿಗೆ ತೆರಳಿ ಏಕಾಂಗಿಯಾಗಿ ಎಣ್ಣೆ ಹೊಡೆಯುತ್ತಾ ಕುಳಿತು ಕರ್ತವ್ಯಕ್ಕೆ ದ್ರೋಹವನ್ನ ಬಗೆಯುತ್ತಿದ್ದಾರೆ. ಈ ಬಗ್ಗೆ ಯಾರೇ ಪ್ರಶ್ನೆ ಮಾಡಿದ್ರು ಕೂಡ ಉಡಾಫೆ ಉತ್ತರ ನೀಡ್ತಾರಂತ ಆರೋಪ ಕೂಡ ಇದೆ. ಹಾಜರಾತಿಗಾಗಿ ಕಚೇರಿಗೆ ಬರುವಂತಹ ಇವರು ಕರ್ತವ್ಯ ನಿರ್ವಹಿಸದೆ ಸರ್ಕಾರಕ್ಕೆ ದ್ರೋಹವನ್ನ ಬಗಿತಾ ಇದ್ದಾರೆ. 2 ದಿನಗಳ ಹಿಂದೆ ತಾಲೂಕಿನ ಚಿಕ್ಕದೇವಮ್ಮನ ಬೆಟ್ಟದ ತಪ್ಪಲಿನ ಜಮೀನ ಒಂದರಲ್ಲಿ ಸರ್ಕಾರಿ ಕಚೇರಿ ಪುಸ್ತಕ ಮರದ ಬುಡದಲ್ಲಿರಿಸಿ ಮದ್ಯ ಸೇವೆಯಲ್ಲಿ ತಲ್ಲೀನರಾದಂಥ ರಾಮಸ್ವಾಮಿ ಪರಿಸ್ಥಿತಿಯನ್ನ ಸ್ಥಳೀಯರು ಮೊಬೈಲ್ನಲ್ಲಿ ಚಿತ್ರೀಕರಿಸಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಟ್ಟಿದ್ದು, ಈ ಕುರಿತಂತೆ ಪ್ರಶ್ನಿಸುವ ಮಂದಿಗೆ ಕುಡಿದ ಅಮಲಿನಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಹಿಂದುಳಿದ HD ಕೋಟೆ ತಾಲೂಕಿನ ಒಂದು ಜನಸೇವೆಗೆ ನಿಯೋಜನೆಗೊಂಡಂತ ಅಧಿಕಾರಿಗೆ ಜನರ ಕಷ್ಟಗಳಿಗಿಂತ ಎಣ್ಣೆ ಬಾಡೂಟವೇ ಇವರಿಗೆ ಪ್ರಪಂಚವಾಗಿದೆ. ಅಧಿಕಾರಿಯ ಮೋಜು ಮಸ್ತಿಯ ಬಗ್ಗೆ ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇವರ ನಡೆ ವಿರುದ್ಧ ತಾಲೂಕಿನ ಜನ ಆಕ್ರೋಶಗೊಂಡಿದ್ದು, ಈ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಸ್ಥಳೀಯರು ಆರೋಪಿಸಿದ್ದಾರೆ. ಸಮಾಜ ಕಲ್ಯಾಣ ಸಚಿವರು, ಜಿಲ್ಲಾ ಉಸ್ತುವಾರರು ಆದಂಥ ಡಾಕ್ಟರ್ HC Mahadevappa ಅವರಾದರೂ ಕೂಡ ಈತನ ಬಗ್ಗೆ ಕ್ರಮ ಕೈಗೊಳ್ಳುವವರು ಅಂತ ಕಾದು ನೋಡಬೇಕಾಗಿದೆ.